ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಧರ್ಮಕ್ಕೆ ಭಾರತ್ ಮಾತಾ ಕಿ ವಂದೇ ನಮ್ಮ ಜನಿವಾರ ನಮ್ಮ ಹಕ್ಕು. ವಂದೇ ಜೈ ಶ್ರೀರಾಮ್. ಭಾರತ್ ಮಾತಾ ಕಿ. ನಮ್ಮ ಜನಿವಾರ, ನಮ್ಮ ಜನಿವಾರ, ನಮ್ಮ ಜನಿವಾರ, ಭಾರತ್ ಮಾತಾ ಕಿ ವಂದೇ ಜೈ ಶ್ರೀರಾಮ್. ಸನಾತನ ಧರ್ಮ ಕಿ, ಭಾರತ್ ಮಾತಾ ಕಿ ವಂದೇ.
ಬಳ್ಳಾರಿ ಮತ್ತು ಶಿವಮೊಗ್ಗ, ಧಾರವಾಡ ಇತರ ಕಡೆ ಜನಿವಾರನ ತೆಗೆದು ಅವರಿಗೆ ಎಕ್ಸಾಮಕ್ಕೆ ಕೊಡುವಂಥ ಇದ ಮಾಡಿದ್ದಾರೆ. ಬಹಳ ಖಂಡನೀಯ, ಖಂಡನೀಯ, ಖಂಡನೀಯ. ಶಿವದಾರ ಹಾಗೂ ಜನಿವಾರ ಹಾಕಿಕೊಳ್ಳುವ ಅವರವರ ಹಕ್ಕಿದೆ ನಮ್ಮ ಇದರಲ್ಲಿ, ಕಾಯ್ದೆಯಲ್ಲಿ. ಆದ್ರೂ ಅದನ್ನು ತೆಗೆಸೋದು ಖಂಡನೀಯ. ಮತ್ತು ಇದೇ ಪ್ರಕಾರ ಮೊನ್ನೆ ಬಾಂಬೆದಲ್ಲಿ ನಮ್ಮ ಜೈನ ಬಸದಿಯನ್ನು ಒಂದು ಭಸ್ಮ ಮಾಡಿದ ಭಸ್ಮ ಮಾಡಿದರು. ಅದು ಸಹ ಖಂಡನೀಯ.
ಪ್ರತಿಯೊಬ್ಬ ಜನಿವಾರಧಾರಿಯು ಧಾರ್ಮಿಕ ಬೋಧನೆಯೊಂದಿಗೆ, ಪರಂಪರಾಗತವಾಗಿ ಧಾರ್ಮಿಕ ಪದ್ಧತಿಯೊಂದಿಗೆ ಜನಿವಾರ ಧಾರಣೆ ಮಾಡಲಾಗುತ್ತದೆ. ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಸಿ ನಿಂದನೆಯ ಪದಗಳನ್ನು ಆಡಿ ಬೆದರಿಕೆಯ ಸಹ ಹಾಕಿರುತ್ತಾರೆ. ಇದು ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಘಟನೆಯಾಗಿದೆ. ಪರೀಕ್ಷಾಧಿಕಾರಿಗಳು ಸಂಪೂರ್ಣ ಸಂವಿಧಾನದ ಅಸಹ್ಯ ವಿರುದ್ಧವಾಗಿ ಮತ್ತು ಉದ್ದಟತನದಿಂದ ವರ್ತಿಸಿದ್ದಾರೆ. ಅದು ಅನ್ಯಾಯಕ್ಕೆ ಪ್ರತಿಫಲ ಸಿಗಲಿ, ಆದ ಅನ್ಯಾಯಕ್ಕೆ ಪ್ರತಿಫಲ ಸಿಗಲೇಬೇಕು. ಅವರಿಗೆ ಅಪಮಾನ ಮಾಡಿದ ಹಾಗೂ ಸನಾತನ ಧರ್ಮ ಧಾರ್ಮಿಕ ಸಂಸ್ಕೃತಿಗೆ ಅಪಮಾನ ಮಾಡಿದ ಅಧಿಕಾರಿಗಳಿಗೆ ವಜಾ ಮಾಡಬೇಕು, ಸಮುಚಿತವಾದ ಶಿಕ್ಷೆಗೆ ಒಳಪಡಿಸಬೇಕಂತ ಇದನ್ನು ನಾವು ಒಕ್ಕೊರಲಿಂದ ಆಗ್ರಹಿಸುತ್ತೇವೆ. ಮಾನ್ಯರೇ, ಈ ಬಗ್ಗೆ ಗಂಭೀರ ಯೋಚಿಸಿ ಇಂಥ ಕೃತ್ಯವನ್ನು ಮರುಕಳಿಸದಂತೆ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ತಪ್ಪಿತಸ್ಥರ ಮೇಲೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಷ್ಟೇ ಅಲ್ಲದೆ ಇಂಥ ಕೃತ್ಯಗಳು ಹಲವು ಜಿಲ್ಲೆಗಳಿಗೆ ಇಂಥ ಕೃತ್ಯಗಳು ಆದುದರಿಂದ ಯಾವುದೇ ಕುಹಕ ಶಕ್ತಿ ಇದರ ಹಿಂದೆ ಇರುವುದು ಎಂಬ ಸಂಶಯ ವ್ಯಕ್ತವಾಗುತ್ತದೆ. ಕಾರಣ ಈ ಪತ್ರದ ಮೂಲಕ ಸದರಿ ಅಧಿಕಾರಿಗಳ ಶಿಕ್ಷೆ ಒಳಪಡಿಸಿ ಪರೀಕ್ಷೆಯಿಂದ ವಂಚಿತರಾದ ವಿದ್ಯಾರ್ಥಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸುತ್ತೇವೆ.
ಮನವಿಯನ್ನು ಕೊಟ್ಟಿದ್ದಾರೆ. ಧಾರ್ಮಿಕ ಪ್ರತೀಕವಾದ ಜನಿವಾರಕ್ಕೆ ಅಪಮಾನ ವ್ಯಕ್ತಪಡಿಸಿದ್ದಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಸೊ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ತಲುಪಿಸಿ ತಾಲೂಕಾಡಳಿತ ತನ್ನ ಕ್ರಮವನ್ನು ವಹಿಸ್ತದೆ. Thank you.
ರಮಣ ನಮಸ್ಕಾರ.